ರಾಘವೇಂದ್ರ ಸ್ಟೋರ್ಸ್ ಶೂಟಿಂಗ್ ಮಾಡ್ತಿದ್ದಾಗ ವಿಜಯ್ ಸರ್ರು ಮತ್ತು ಅವ್ರ ಫ್ರೆಂಡ್ಸ್ ಅಲ್ಲಿ ಬಂದು ಚಿಕ್ಕಮಂಗ್ಳೂರಲ್ಲಿ ಶೂಟ್ ಮಾಡ್ತಿದ್ವಿ. ಸೊ ಈ ಥರ ಯುವ ಲಾಂಚ್ ಮಾಡ್ಬೇಕು ನಾವೇ ಅಂತ ಹೇಳಿದ್ರು. ಅಶ್ವಿನಿ ಮೇಡಮ್ ಫೋನ್ ಮಾಡಿ ಹೇಳಿದ್ದಾರೆ. ಅಪ್ಪು ಸರ್ ಇದ್ದಾಗಲೂ ನನ್ನ ಮುಂದೆ ಒಂದ್ಸತಿ ಹೇಳಿದ್ರು ಅದನ್ನ. ಸೊ ಈಗ ಅದೊಂದು ನಾನು ಮುಂದೆ ಯಾವುದೋ ಬೇರೆ ಲೈನಪ್ಸಲ್ಲಿದ್ದೆ ಸರಿ ಅಂದ್ಬಿಟ್ಟು ಕಲೆಕ್ಟಿವ್ ಆಗಿ ಎಲ್ಲರೂ we took it as a responsibility, ಮಾಡಬೇಕು ಈ ಪಿಕ್ಚರು ಚೆನ್ನಾಗಿ ಮಾಡಬೇಕು. ಫಸ್ಟ್ ಟೈಮು ಗುರುನು ಬರ್ತಾ ಇರೋದ್ರಿಂದ, ಆಮೇಲೆ ಹಿಂದಿನ ಸಿನಿಮಾ ಅವರು ಪ್ಲ್ಯಾನ್ಸ್ ಎಲ್ಲ ಮಾಡಿ ಟೀಸರ್ ಮಾಡಿ ಅದ್ರದ್ದು ಸಾರು ಹೋದ್ಮೇಲೆ ಅದ್ರದ್ದು ಏನೇನೋ ಡಿಫ್ರೆನ್ಸಸ್ ಆಗಿ ಸೊ ತುಂಬ ಡಿಲೇ ಆಗಿಬಿಟ್ಟಿತ್ತು. ಗುರು ಎಂಟ್ರಿ ಆಗಬೇಕಿತ್ತು, ಡಿಲೇ ಆಗಿಬಿಟ್ಟಿತ್ತು. ಇನ್ನು ಡಿಲೇ ಆಗೋದು ಚೆನ್ನಾಗಿರಲ್ಲ, ಸಾರು ಇಲ್ಲ ಅಂದ್ಬಿಟ್ಟು ಎಲ್ಲರೂ we took a call and scripting start ಆಯಿತು. ಸೊ ಅದರಿಂದ ಒಂದು 8 ಮಂತ್ಸ್ ಒಂದು 3-4 versions of script fine tune ಆದಮೇಲೆ ಹೋದ ವರ್ಷ ಮುಹೂರ್ತ ಮಾಡಿ ಏಪ್ರಿಲಲ್ಲಿ ಶೂಟಿಂಗ್ ಶುರು ಮಾಡಿದ್ವಿ. ಹೋದ ಡಿಸೆಂಬರೇ ಬರಬೇಕಿತ್ತು. ಸೊ ಅದು ಸಲಾರು ಕಾರಣಾಂತರಗಳಿಂದ ಪುಷ್ ಆಗಿದ್ದರಿಂದ ನಮ್ಮ ಸಿನಿಮಾ ಈಗ ಮಾರ್ಚ್ 29ಕ್ಕೆ ಬರ್ತಿದೆ. ನಾವು ಅಕ್ಟೋಬರ್ 15ಕ್ಕೆ ಶೂಟಿಂಗ್ ಮುಗಿಸ್ಬಿಟ್ಟಿದ್ವಿ. ಓವರ್ ಆಲ್ ಸಿನಿಮಾ ಒಂದೇ ಒಂದು ಸಾಂಗ್ ಉಳಿಸ್ಕೊಂಡಿದ್ವಿ. ಆ ಸಾಂಗ್ನ ಮೊನ್ನೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ಮಾಡಿ ಮುಗಿಸಿದ್ದೀವಿ. ಎಲ್ಲ ಕೆಲಸ ಮುಗ್ದಿದೆ ಸರ್. ಫೈನಲ್ ಮಿಕ್ಸ್ ಸೌಂಡು ಆಯಿತು. ವಿಜುವಲ್ ಒಂದು ನಾಡಿದ್ದು ಅಪ್ಲೋಡ್ ಆಗುತ್ತೆ. ಪ್ರಾಬಬ್ಲಿ ಪ್ರಿವ್ಯೂ ಸೋಮವಾರ ಮಂಗಳವಾರ ನೋಡ್ತೀವಿ ಕ್ಯೂಬ್ದು. ಆ್ಯಂಡ್ ಈ ಸಿನಿಮಾಗೆ ಪ್ರೀಮಿಯರ್ಸ್ ಇರೋದಿಲ್ಲ ಸರ್, ಡೈರೆಕ್ಟ್ 29 ಬರಬೇಕಂತ.
ಥರ್ಸ್ಡೇ ಅಂತ ಹೇಳ್ತಾರೆ.
ಥರ್ಸ್ಡೇ ಇತ್ತು ಫಸ್ಟು, ಆಮೇಲೆ ಥರ್ಸ್ಡೇ ಒಂದು ಆಡ್ ಅಂದರೆ ನಾನ್ ಹಾಲಿಡೇ ಸಿನಿಮಾ ಗೋವರ್ಸ್ಗಷ್ಟು ಅದು ಗೊತ್ತಾಗಲ್ಲ ಅಂದ್ಬಿಟ್ಟು ವಿಜಯ್ ಸರ್ ಏನು ಪ್ಲ್ಯಾನ್ ಮಾಡಿದ್ರು, ಹೆಂಗೂ ಗುಡ್ ಫ್ರೈಡೆ ರಜಾ ಇದೆ, national holiday, so will open on national holiday only, ಶುಕ್ರವಾರನೇ ಶುರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈಗ ಪ್ರೀಮಿಯರ್ಸ್ ಅಂತ ಅಂದ್ಕೊಂಡಿದ್ನು ವಿ ಕ್ಯಾನ್ಸಲ್ಡ್ it. So ಶುಕ್ರವಾರ ಬೆಳಗ್ಗೆ ಮಾರ್ನಿಂಗ್ ಶೋ ಇಂದ ಸಿನಿಮಾ ಶುರು ಆಗುತ್ತೆ.
ಫ್ಯಾನ್ ಶೋ ಅಂತ ಅರ್ಲಿ ಮಾರ್ನಿಂಗ್ ಆ ಥರದ್ದೇನೋ?
ಅದು ಗೊತ್ತಿಲ್ಲ ಸರ್, ಅದೊಂದು ಈಗ ಥಿಯೇಟರ್ ಡಿಮ್ಯಾಂಡ್ ಮೇಲೆ already ಕೇಳ್ತಿದ್ದಾರೆ.
Paid premiere.
ಬಟ್ ಪ್ರೊಡ್ಯೂಸರ್ ಕಾಲ್ ಏನಂದರೆ 8 ಗಂಟೆ ನಂತರ ಶುರು ಆಗಲಿ ಅನ್ನೋದು ಅವ್ರ ಕಾಲ್ ಇದೆ. ಹಿಂದಿನ ದಿನದಂತೂ ಕ್ಯಾನ್ಸಲ್ ಆಗಿದೆ.
ಹ್ಞೂ.
29ರ ಬೆಳಿಗ್ಗೆದು ಪ್ರಾಬಬ್ಲಿ ಮುಂದಿನ ಸೋಮವಾರ ಮಂಗಳವಾರದಾಗ ಒಂದು ಕ್ಲಾರಿಟಿ ಬರ್ಬೋದು ಸರ್.
ಆ್ಯಕ್ಚುಲಿ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಯೂಶ್ವಲಾಗಿ ಏನಾದ್ರು ಒಂದು ಕಂಟೆಂಟು ಸ್ಟ್ರಾಂಗಾಗಿ ಬೇಕು. ಅಂದರೆ ಇಂಟ್ರೊಡಕ್ಷನ್ಗೆ, ಒಬ್ಬ ಹೀರೋ ಇಂಟ್ರೊಡಕ್ಷನ್ಗೆ ಏನಾದ್ರು ಒಂದು ಸ್ಟ್ರಾಂಗ್ ಕಂಟೆಂಟ್ ಬೇಕಿರುತ್ತೆ. ಅಂದರೆ ಈಗ ರಿಲೆವೆಂಟ್ ನಡೀತಾ ಇರೋದು, ಸಮಾಜದಲ್ಲಿ ನಡೀತಾ ಇರೋ ಇಶ್ಯೂಸ್ ಆಗಿರ್ಬೋದು, ಆ ಥರದ್ದು ಏನಾದ್ರು ಈ ಸಿನಿಮಾದಲ್ಲಿ ಏನಿದೆ ಆ ಥರ?
ಹೌದು ಹೌದು, ಅದು ನಾಳೆ ಟ್ರೈಲರಲ್ಲಿ ಅದನ್ನು ನೀವು ನೋಡ್ತೀರಾ. ಅಂದರೆ ಒಂದು ಯೂತ್ ಹೊಡೆದಾಟ ಏನು, ಆಫ್ಟರ್ ಕಾಲೇಜ್ ಬದುಕಿನ ಜೊತೆ ಹೆಂಗಿರುತ್ತೆ ಹೊಡೆದಾಟ, ಮತ್ತು ಗುರು ಒಂದು ಸೆಕೆಂಡ್ ಹಾಫ್ನಲ್ಲಿ ಡೆಲಿವರಿ ಬಾಯ್ ಆಗಿ ಪ್ರೆಸೆಂಟ್ ಮಾಡಿದ್ದೀವಿ. So delivery boys is a biggest network in the city or in the country today.
ಹ್ಞೂ.
ಟ್ರೈಲರಲ್ಲಿ ಅದನ್ನು ಅಂದರೆ ಬದುಕು ಅಂದರೆ ಕಾಲೇಜಲ್ಲಿ ತನ್ನದೇ ಆದಂಥ ಹೊಡೆದಾಟಗಳಲ್ಲಿ ಇದ್ದಂಥ ಮನುಷ್ಯ ಬದುಕಿಗೆ ಪರಿಚಯ ಆದಮೇಲೆ ಅದೆಲ್ಲ ಏನೂ ಅಲ್ಲ, ಬದುಕು ಇದರ ಚಾಲೆಂಜಸ್ಸು ಇನ್ನೂ ದೊಡ್ಡದು ಅಂತ ಅವನಿಗೆ ಅರಿವಾದಾಗ, ಬದುಕಿನ ಪರಿಚಯ ಆದಾಗ, ಸೊ ಆ ಮನೇನ ಹೇಗೆ ಅವನು ನಡೆಸ್ತಾನೆ ಅನ್ನೋದು ಒಂದು.
ಹ್ಞೂ.
ಎರಡನೇದು ಫಾದರು ಮತ್ತು ಮಗ, ಅಂದರೆ ಹೀರೋ ಮತ್ತು ಫಾದರ್ ಮಧ್ಯೆ ಕಾನ್ಫ್ಲಿಕ್ಟ್ ಇರುತ್ತೆ. ಇಡೀ cinema it's a father son conflict. So ಆ ಕಾನ್ಫ್ಲಿಕ್ಟ್ಸು ಮತ್ತು ಅವರ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಯಾವ ರೀತಿ ಅದಕ್ಕೊಂದು ತೆರೆ ಬರುತ್ತೆ, ಯಾವ ರೀತಿ ತಂದೆನ ಮಗ ರಿಯಲೈಸ್ ಆಗ್ತಾನೆ, ಮಗನ ತಂದೆ ರಿಯಲೈಸ್ ಆಗ್ತಾರೆ ಅನ್ನೋದೇ ಯುವಾದ ತಿರುಳು. ಸೊ ಅದು ನಾಳೆ ಟ್ರೈಲರಲ್ಲಿ ಅದನ್ನ ತುಂಬ ನೀಟಾಗಿ ಅದನ್ನ ಕಂಟೆಂಟ್ನ ಪ್ರೆಸೆಂಟ್ ಮಾಡಿದ್ದೀವಿ. So very relevant to the existing youth, students and families.
ಇದು ಆಫ್ಟರ್ ಕಾಲೇಜ್ ಮುಗಿಸಿ ಸ್ಟೋರಿನ ಅಥವಾ?
ಶುರುವಾಗೋದು ಕೊನೆ ಸೆಮಿಸ್ಟ್ರಲ್ಲಿ, ಇಂಜಿನಿಯರಿಂಗ್ ಕೊನೆ ಸೆಮಿಸ್ಟ್ರಲ್ಲಿ ಶುರುವಾಗೋ ಕತೆ ಇಮಿಡಿಯೇಟ್ಲಿ ಬದುಕಿಗೆ ಹಂಗೆ ಶಿಫ್ಟ್ ಆಗುತ್ತೆ.
ಹ್ಞೂ.
Second half is full of life, first half is full of college gang wars. ಹುಡುಗರು ಅಂದರೆ ಸ್ಟೂಡೆಂಟ್ಸ್ ಅವ್ರಿಗವ್ರಿಗೆ ತಂದ್ಕೊಳ್ಳೋ ಅಂಥ ಸಮಸ್ಯೆಗಳು, ಅವ್ರವರೇ ಅದು ಇದೇ ಜಗತ್ತು ಅಂತ ಬದುಕ್ತಿರ್ತಾರೆ. ಸೊ ಒರಿಜಿನಲ್ ಜಗತ್ತು ಪರಿಚಯ ಆದಾಗ ಇಷ್ಟು ದಿನ ನಾನು ಮಾಡಿದ್ದೇನು ಎಲ್ಲ ವೇಸ್ಟ್, ಆ ಒಂದು ರಿಯಲೈಸೇಷನ್ ಪಾಯಿಂಟ್ ಇರುತ್ತಲ್ಲ, ಆ ಎಡ್ಜಿಂದ ಶುರು ಆಗುತ್ತೆ cinema. It's not purely college cinema. ಕೊನೆ ಸೆಮಿಸ್ಟ್ರಲ್ಲಿ ಆ ಬದುಕಿನ ದಡದಲ್ಲಿರುವಂಥ ವಿದ್ಯಾರ್ಥಿಗಳ ಒಂದು ಮೈಂಡ್ ಸೆಟ್ಟಿಂದ ಶುರು ಆಗುತ್ತೆ ಸಿನಿಮಾ.
ಗೆಟಪ್ ಎಲ್ಲ?
ಹೌದು, ಇದೇ ಗೆಟಪ್ಪು ಥ್ರೂ ಔಟ್ ಇರುತ್ತೆ, ಇದೇ ಗೆಟಪ್.
ಓ, ಥ್ರೂಔಟ್.
ಸೆಕೆಂಡ್ ಹಾಫ್ ಅಷ್ಟು ಆರ್ಗನೈಸ್ಡ್ ಆಗಿರಲ್ಲ, ಯಾಕಂದರೆ ಡೆಲಿವರಿ ಬಾಯ್ ಆಗಿ ನಾವು ಪ್ರೆಸೆಂಟ್ ಮಾಡಿರೋದ್ರಿಂದ ಆರ್ಗನೈಸ್ಡ್ ಇರಲ್ಲ. ಇದು ಫೋಟೋಶೂಟ್ ಸ್ಟಿಲ್. ಫಸ್ಟ್ ಹಾಫಲ್ಲಿ ಒಂದು ಮಿಡಲ್ ಕ್ಲಾಸ್ ಹುಡುಗನ ಹೆಂಗೆ ಪ್ರೆಸೆಂಟ್ ಮಾಡಬೇಕು ಹಂಗೆ ಮಾಡಿದ್ದೀವಿ. ಸಾಂಗಲ್ಲಿ ಮಾತ್ರ ಒಂಚೂರು ಎಲಾಬ್ರೇಟ್ ಮಾಡಿ ಎಲಿವೇಟೆಡ್ ಆಗಿ ತೋರಿಸಿದೀವಿ ಬಿಟ್ಟರೆ ಇನ್ನೆಲ್ಲ ಅದು ನಾರ್ಮಲ್ ಒಂದು ಶರ್ಟು ಪ್ಯಾಂಟು ಒಂದು ಮಿಡಲ್ ಕ್ಲಾಸ್ ಪ್ರೆಸೆಂಟೇಷನ್ನೇ ಸಿನಿಮಾಲಿದೆ. Is a representation of hostel students in the college.
Sir, ಈಗ ರಾಜ್ ಫ್ಯಾಮಿಲಿ ಅಂತಲೇ ತೊಗೊಂಡ್ರೆ.
ಈಗ ಈಗ ಟ್ರೆಂಡೇ ಆಗಿರ್ಬೋದಾ ಅಥವಾ ಹೊಸ ಟ್ರೆಂಡ್ ಏನಿದೆ? ಈಗ ಸಿನಿಮಾದ ಆಯಾಮಗಳೆಲ್ಲ ಬದಲಾಗಿದ್ದಾವೆ.